ಪೈಲ್ವಾನ್ ಪಠಾಣ್ ಅವರನ್ನ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಶಿಗ್ಗಾವಿ ಮತಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಅವರನ್ನು ವಿಧಾನಸಭೆಗೆ ಕಳಿಸಿದ್ದೀರಿ. ಅದಕ್ಕಾಗಿ ಈ ಸಭೆಯ ಮೂಲಕ ಶಿಗ್ಗಾವಿ ಮತಕ್ಷೇತ್ರದ ಎಲ್ಲ ಮತದಾರರಿಗೆ, ಇತರ ಎಲ್ಲ ಜನರಿಗೆ Congress ಪಕ್ಷದ ವತಿಯಿಂದ, Congress ಸರ್ಕಾರದ ವತಿಯಿಂದ, ನಮ್ಮ ಎಲ್ಲ ಮುಖಂಡರುಗಳ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕ್ಷೇತ್ರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಜ್ಜಂಪೀರ್ ಖಾದ್ರಿ ಗೆದ್ದಿದ್ದದ್ದು. ಅದಾದ ಮೇಲೆ ಐದು ಚುನಾವಣೆಗಳಾಗಿದ್ದಾವೆ. ಐದು ಚುನಾವಣೆಗಳಲ್ಲೂ ಕೂಡ Congress ಪಕ್ಷ ಸೋತಿದೆ. ಇಪ್ಪತ್ತೈದು ವರ್ಷಗಳ ನಂತರ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ Congress ಪಕ್ಷ ಗೆಲುವನ್ನ ಸಾಧಿಸಿದೆ. ಈ ಗೆಲುವು ಭಾರತೀಯ ಜನತಾ ಪಕ್ಷದವರು ಪಠಾಣ ಹೆಸರನ್ನ ಹೇಳಿದ ಮೇಲೆ ಗೆದ್ದಾಗೋಯ್ತು ಗೆದ್ದಾಗೋಯ್ತು ಅಂತೇಳಿ ಅವರು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಹೇಳಿದೆ, ಶಿಗ್ಗಾಂವ್ ಕ್ಷೇತ್ರದಲ್ಲಿ ಈ ಬಾರಿ ಗೆದ್ದೇ ಗೆಲ್ತೀವಿ, ಮತದಾರರು ನಮ್ಮ ಕೈಯನ್ನು ಹಿಡಿತಾರೆ, ನಾವು ನುಡಿದಂತೆ ನಡೆದಿದ್ದೇವೆ. ಬಸವರಾಜ ಬೊಮ್ಮಾಯಿ ಅವರು ಲೋಕಸಭಾ ಸದಸ್ಯರು, ಅವರು ಇಲ್ಲಿ ಕಳೆದ ಬಾರಿ ಗೆದ್ದಿದ್ರು, ಸುಮಾರು ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ರು. ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದರಿಂದ ಈ ಸಾರಿ ಗೆಲುವು ಬಿಜೆಪಿ ಇದೆ, ಈ ಸಾರಿ ಗೆಲುವು ಬಿಜೆಪಿ ಇದೆ ಅಂತೇಳಿ ಪಾಪ ತಿಳ್ಕೊಂಡಿದ್ರು. ಕಳೆದ ವಿಧಾನಸಭಾ ಚುನಾವಣೆ ಬೇರೆ, ಈ ಚುನಾವಣೆ ಉಪಚುನಾವಣೆ ಬೇರೆ. ಇವರು ಹದಿನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆದ್ದರು. ನೀವು ಗೆದ್ದಿರೋದು ಬರೀ ಹದಿನಾಲ್ಕು ಸಾವಿರ ಅಲ್ಲ, ಐವತ್ತು ಸಾವಿರ ಮತಗಳ ಅಂತರದಿಂದ. ಕಳೆದ ಬಾರಿ ಮೂವತ್ತೈದು ಸಾವಿರದಲ್ಲಿ ಸೋತಿದ್ರು, ಈ ಸಾರಿ ಹದಿನಾಲ್ಕು ಸಾವಿರ ಮತಗಳು ಬಂದಿದೆ. ಅದರಿಂದ ಐವತ್ತು ಸಾವಿರ ಮತಗಳ ಅಂತರದಿಂದ ಬಸವರಾಜ್ ಬೊಮ್ಮಾಯಿ ಅವರ ಮಗ, ಬಿಜೆಪಿ ಅಭ್ಯರ್ಥಿ ಬಸವರಾಜ್ ಬೊಮ್ಮಾಯಿ ಅವರ ಮಗ ಏನ್ ಲೆಕ್ಕವಿಲ್ಲದಷ್ಟು ಖರ್ಚು ಮಾಡಿದ್ರು, ಲೆಕ್ಕವಿಲ್ಲದಷ್ಟು ಖರ್ಚು ಮಾಡಿದ್ರು. ಅದು ಹೇಳಕ್ಕಾಗಲ್ಲ ಎಷ್ಟು ಖರ್ಚು ಮಾಡಿದ್ರು ಅಂತ. ನನಗೆ ಬಿಜೆಪಿಯವರು ಮಾಧ್ಯಮದವರು ಸಿಕ್ಕಿದ್ರು, ನೀವು ಸಂಡೂರು ಒಂದು ಗೆಲ್ತೀರಿ ಸರ್, ಇನ್ನೆರಡು ಗೆಲ್ಲಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ಮೂರಕ್ಕೆ ಮೂರು ಗೆಲ್ತೀವಿ.
ಸಂಡೂರು ಗೆಲ್ತೀವಿ, ಶಿಗ್ಗಾವಿನೂ ಗೆಲ್ತೀವಿ, ಚನ್ನಪಟ್ಟಣನೂ ಕೂಡ ಗೆಲ್ತೀವಿ, ದೊಡ್ಡ ಅಂತರದಿಂದ ಗೆಲ್ತೀವಿ. ಜನ ಇವತ್ತು ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಬಿಜೆಪಿಯವ್ರ ರೀತಿನಲ್ಲಿ ಕೊಟ್ಟ ಮಾತಿಗೆ ತಪ್ಪಿಲ್ಲ. ನಾವು ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅಧಿಕಾರದಲ್ಲಿದ್ದಾಗ ನಾನೇ ಮುಖ್ಯಮಂತ್ರಿ ಆಗಿದ್ದೆ. Congress ಪಕ್ಷ.